ಬಿಂದೊಳಗ ಮೂರು ತಿಂಗಳ ವಾಸ ಮಾಡಿ ತಾಯಿ ಗರ್ಭಕ ಬಂತು ಶಿಶುವ ಸೂಕ್ಷ್ಮ ಪ್ರಮಾಣ ಶುಕ್ಲ ಶೋಣಿತ ಕೂಡಿ ಆತೋ ಮುಂದ ಪಿಂಡ ಉತ್ಪನ್ನ ಅಂದ್ರ ಎಷ್ಟೋ ಸಾಚೆಗಳು ಮಾನವ ಶ್ರೇಷ್ಠ ಅಥವಾ ಏನು ಸಾಚೆ ಶ್ರೇಷ್ಠ ನೀವೇ ವಿಚಾರ ಮಾಡ್ರಿ ಜ್ಞಾನಿಗಳ ಆದ್ಮೇಲ್ದಲ್ಲಿ ಈಗ ಫ್ಯಾಕ್ಟ್ರಿ ಅದಾವ ಎಷ್ಟೋ ಸಕ್ರೆ ಫ್ಯಾಕ್ಟ್ರಿಗಳು ಅದಾವ ಫ್ಯಾಕ್ಟ್ರಿ ಅದಾವ ಸ್ಟೀಲಿನ ಫ್ಯಾಕ್ಟ್ರಿ ಅದಾವ ಆ ಫ್ಯಾಕ್ಟ್ರಿ ತಯಾರು ಮಾಡೋ ಶ್ರೇಷ್ಠ ಏನು ಫ್ಯಾಕ್ಟ್ರಿ ಶ್ರೇಷ್ಠ ನೀವು ವಿಚಾರ ಮಾಡಿ ಯಾಕಂದ್ರೆ ಹದಿನೆಂಟು ಪುರಾಣ ಬರೆದಂತ ವೇದ ವ್ಯಾಸ ಶಿವಮಾಹ ಪುರಾಣದಲ್ಲಿ ಸ್ವಚ್ಛ ಹೇಳಸಿಮನ ಭುಜದಿಂದ ವಿಷ್ಣು ವಿಷ್ಣುವಿಂದ ನಾವಿ ಕಮಲದಿಂದ ಬ್ರಹ್ಮ ಬ್ರಹ್ಮನಿಂದ ಹನ್ನೆರಡು ಬ್ರಹ್ಮರು ಹನ್ನೆರಡು ಬ್ರಹ್ಮರಿಂದ ಮಾರೀಚಿ ಬ್ರಹ್ಮ ಮಾರೀಚಿ ಬ್ರಹ್ಮನಿಂದ ಆಧಿಕ ಶಪ್ಪ ಆದಿಕ ಶಪ್ಪರಿಂದ ಈ ಸಾರದ್ವಾರದ ಉತ್ಪತ್ತಿ ಆಗದ ಇಲ್ಲಿ ತನಕಲ್ಲ ಇಲ್ಲಿ ಮತ್ತೆ ಇಸ್ಲಾಮ ಧರ್ಮದಲ್ಲಿ ಆದರೂ ಕೂಡ ಮೂವತ್ತಧ್ಯಾಯ ನಬಿ ನಬೀಸಾಬ್ ಪೈಗಂಬರ್ ಕಾಲಕ್ಕೆ ಇಪ್ಪತ್ತೇಳು ಅಧ್ಯಾಯ ಇತ್ತು ಖುರಾನ ತದನಂತರ ಹಜರತ್ ಉಸ್ಮಾನ್ ಬಿನ್ ಆಫಾನ್ ಮೊಹಮ್ಮದ್ ಪೈಗಂಬರ್ ಕಾಲಕ್ಕೆ ಮೂರು ಅಧ್ಯಾಯ ಇಳಿತು ಗಾರೆ ಹಿರಾ ಅನ್ನುವಂಥ ಪವಿತ್ರ ಸ್ಥಾನದೊಳಗೆ ಅದು ಮೂರ ಅಧ್ಯಾಯ ಮೊದಲಿಂದ ಇಪ್ಪತ್ತೇಳು ಅಧ್ಯಾಯ ಕೂಡಿಕೊಂಡು ಮೂವತ್ತು ಅಧ್ಯಾಯ ಅದ ಹೆಚ್ಚಿಗೆಲ್ಲ ಆ ಅಧ್ಯಾಯ ಖುರಾನದಲ್ಲಿ ಅಲ್ಲನ ಜೊತೆಗೆ ಪಾರ್ವತಿದ ಒಂದು ಶಬ್ದ ಸಹಿತ ಇಲ್ಲದ ಏನು ಹೇಳ್ತದೆ ಖುರಾನೆ ಏಕ ಲೋಕ ಲೋಕೆಗೆ ದಸರಾ ಕ್ಯಾಬಿನೇ ಅಂತ ಹೇಳ್ತ ಹ್ಞೂ ಈಕಿ ನಂದಿ ಕೋಲಂದಗಳಿಗೆ ಎರಡು ಯಾಕೆ ಮಾಡಿಟ್ಟಾರ ತಂಗಿ ಬೇರೆ ಬೇರೆ ಭಾವಿಸಿ ಬ್ರಹ್ಮ ಜ್ಞಾನ ಒಂದಿಲ್ಲ ನಮಗೆ ತೋರದಯೇ ಸುಖ ಹೇಳ್ತಾರೆ ತೇಳ್ತಾರೆ ನಿಜಗುಣಿಯವರು ಏನೋ ಭಾವದೊಳಗೆ ತಮ್ಮ ತೃಪ್ತಿಗಾಗಿ ಸಾವಿರಾರು ಮಾಡಿಡ್ತಾರ ಅದೇನು ಸಂಬಂಧ ಅದು ವಿಚಾರ ಮಾಡಬೇಡ ಅವ್ರ ಭಕ್ತಿ ನಾಲ್ಕು ಮಂದಿ ಕುಡ್ರ್ರು ಕೂಡಿ ಒಂದು ಆನಿ ಹಿಡ್ದಂಗೆ ತಂಗಿ ಅದು ಯಾವ ಕಾಲು ಹಿಡ್ದಾನ ಏನು ದಾಂಡಿಯೋದು ಹೋಗ್ ಕಂಬ ಆಗ್ಲಕತ್ತ ಯಾವ ಹನಿ ಕಿವಿ ಹಿಡ್ದಾನ ಏನು ಭಯಂಕರದ ಅದು ಮರ ಅರ್ಲಕತ್ತ ಇದು ಸಂಡಿ ಹಿಡಿದುಗಳಿಗೆ ಏನು ಭಯಂಕರದೋ ಅದು ಹಣಮಪ್ಪನ ಬಾಲಲ್ಲ ಕತೆ ನಾವು ಅದು ಒಟ್ಟು ಕೂಡಿ ಏನಂದ್ರೆ ಆನಿ ಅದ ಅದಕ್ಕೆ ಅವ್ರ ಅವ್ರ ಭಾವದ ಪ್ರಕಾರ ಅವರು ಮಾಡ್ಕೊಂಡಾರ ಪೂಜೆ ಅದನ್ನು ವಿಚಾರ ಮಾಡುವ ಲೌಕಿಕದನ ವ್ಯವಹಾರ ಅದಕ್ಕೆ ಆದಮ ಸಲ್ಲೇ ಪೈಗಂಬರ ರಚನೆ ಆದ ಬಳಿಕ ಹಿಂದಿರುಗಡೆ ಮಾಮ ಅವಾಗ ಐವತ್ತು ವರ್ಷಕ್ಕೆ ತಯಾರು ಮಾಡ್ಯಾರಂತ ಹಿಂಗೆ ಲೈಕಿ ಐತಿ ಹುಸುಸುಲ ಅಂಬಿಯಾದ ಅದೊಳಗೆ ತೆಗೆದು ನೋಡು ಬರ್ದ್ರು ಸಾಬ್ರ ಬರ್ದಾರ ಕನ್ನಡದಾಗ ಎತ್ತಿ ಅದಕ್ಕೆ ನನಗಿಂತಲೂ ಐವತ್ತು ವರ್ಷ ನೀ ಸಣ್ಣಕ್ಕೆ ಈ ಯಾವಾಗ ಹಾಡೋದು ಎತ್ತ ನಮ್ಮಕ್ಕ ಆಗ್ಯಾವ ಅವ್ರು ಅಲ್ಲ ಥರ ನಾವು ಪರಮಾತ್ಮ ಅಂತೀವಿ ಅವ್ರ ಲಾ ಇಲ್ಲಲ್ಲ ಮೊಹಮ್ಮದ್ ರಸೂಲ್ ಇಲ್ಲ ಥರ ನಾವು ಓಂ ಶಿವ ಶಾಮ್ ಶಿವ ಓಂ ಶಿವ ಸಾಮ್ ಶಿವ ನಾವು ಭಜನೆ ಮಾಡ್ತೀವಿ ಅವ್ರು ಭಸ್ಮಿಲ್ಲ ಅಂತಾರೆ ಅದೇ ಬೀಜ ಅಕ್ಷರಕ್ಕೆ ನಾವು ಓಂ ಅಂತೀವಿ ಅದಕ್ಕೆ ಮುಂದಿನ ಪೂಜೆ ಅನ್ನುವಂಥದ್ದು ಹೇಳಣ್ಣ ತಚ್ಚಾಳಿ ಕಿಟ್ಟೆ ನೆನೆಸಿ ಅದು ಅಕ್ಷರದಿಂದ ಗುಣಿಸೋದಲ್ಲ ತಂಗಿ ನೀನು ಗುರುತಕ್ಕೆ ಚಿನ್ನ ಮಾಡ್ಕೊಂಡಿದೆ ಅಷ್ಟೇ ಹೇಳ್ತಾನೆ ಆರು ಶಾಸ್ತ್ರಕ್ಕೆ ನೆಲಕದಂತ ಅದು ಯಾ ನೆಲಕಿಲ್ಲ ಹದಿನೆಂಟು ಪುರಾಣಕ್ಕೆ ಮೇಲಾದಂಥದ್ದು ಅಂಥ ವಸ್ತು ಎಲ್ಲ ಪೂಜೆ ಒಳಗೆ ಏನು ಗುಣಿಸ್ತಿ ಆಗೋದಲ್ಲ ಜನ ಸಿದ್ಧಾರೂಢ ಚರಿತ್ರೆ ನೋಡತಕ್ಕ ತಿಳಿತಾನೆ ಅದಕ್ಕೆ ಈಗೇನು ಹೇಳಬೇಕಾಗ್ಯ ಹೆಣ್ಮಗಳಿಗೆ ಯಾವ್ಯಾವ ಜೀವ ಯಾವ ಜಾಗಕ್ಕೆ ಇರುತ್ತ ನಂದೀ ಕಂಠ ನೇತ್ರ ಹೃದಯ ಸ್ಥಾನ ಅವನ ಜಾಗ್ರ ಸ್ವಪ್ನ ಸುಸುದ್ದಿಯಲ್ಲಿ ಜಾಗ ಬದಲ ವಿಶ್ವನಾಮ ಜೀವ ಜಾಗ್ರದಲ್ಲಿ ನೇತ್ರಕ್ಕಿರ್ತಾನ ಸ್ವಪ್ನದಲ್ಲಿ ಕಂಠಕ್ಕೆಂದು ತೇಜಸ್ ಎಂದು ಅನಿಸಿಕೊಂಡು ಸುಶೃಪ್ತಿಯಲ್ಲಿ ಪ್ರಾಜ್ಞೆ ಅನಿಸಿ ಸಾಕ್ಷಿ ಆಯ್ಯನ ಸಾತ್ವಿಕ ಅನಿಸಿಕೊಂಡು ಹವಯ ಸ್ಥಾನಕ ಜ್ಯೋತಿ ವ್ಯಾಯ ಕನಿಸಿಕೊಂಡು ಹೃದಯ ಸ್ಥಾನಕ ಜ್ಯೋತಿ ಬೆಳಗಾರ ಈ ಜಡದೇಹಯಕ್ಕ ಜೀವ ಬೇಕ ಆತನಿಂದ ಬೆಳಕ ಕಾಣುವುದು ಎಲ್ಲ ಠಳಕ ನೋಡ ನೀನು ತಿಳ ನೋಡು ನೀನು ತಿಳ ಕೇಳು ಇದರ ಬೇ ಕೇಳು ಇದರ ಭೇ ಶತ ಕೋಟಿ ದೇವತಾರೆ ಅಲ್ಲ ಸೀದ ದೇವತಾರೆ ಅಲ್ಲ ಸಿ ನೋಡಿ ಒಪ್ಪಿ ತಮ್ಮ ಮನಕ ಬಂದು ಇಲ್ಲಿ ತನಕ ಕುಂಕುಮ ಹಚ್ಚಿ ಲೆಕ್ಕ ಮಾಡ್ಯಾರಲ್ಲ ಲಗ್ನ कार्य शुक्ल पक्ष प्रतिपद रविवार अश्विनी नक्षत्र लग्न तयार मूर्त नि बृहस्पती भटी पंचांग बळ झळ झळ ಮಂಗಲ ಕಾರ್ಯದಲ್ಲಿ ತರಗೊಳ್ಳಿಲ್ಲ ಯಾವ ಅಮಂಗಲ ಓಂ ನಾದ ಬಿಂದು ಬೆಂದು ಇದೇ ಮುಖ್ಯ ಪ್ರಥಮದಲ್ಲಿ ಜೀವ ಜೀವ ಶೋಧ ಮಾಡಿ ನೋಡು ಪಂಚರತ್ನ ತಿಳಿಯುವುದು ನಿವಾರ ಒಳಕಲ್ ಪೂಜೆ ಯಾರು ಮಾಡಿದ್ರ ಅದಕ್ಕೆ ಒಳಕಲ್ ಪೂಜೆ ಇಚ್ಛಾಶಕ್ತಿ ಕ್ರಿಯಾ ಶಕ್ತಿ ಒಳಕಲ್ ಪೂಜ ಮಾಡಿದಾರು ದೇವದಾನವರೆಲ್ಲ ಬಂದು ಹಂದರ ಹೊಡೆದಾರ ಬ್ರಹ್ಮ ಕುಂಬಾರ ಮನೆಗೆ ಹೋಗಿ ನಾರದ ಐರಾಣಿ ತಂದಾರ ಬ್ರಹ್ಮ ಕುಂಬಾರ ಮನೆಗೆ ಹೋಗಿ ನಾರದ దేరేఖి మిక్కద నమ్మ విష్ణు దేవ లెక్కపత్ర ఇట్ట నమ్మ సృష్ట గణపతి షణముఖ స్వామి ఓడాడుక బాళ చాకర ಲಕ್ಷ್ಮೀ ಸರಸ್ವತಿ ಪಾರ್ವತಿ ಹಪ್ಪಳ ಸಂಡಗಿ ಮಾಡಿದಾರು ರಂಭಾ ಓರ್ವ ಷೇರು ಬಂದು ಹೋಳಿಗೆ ಹುಗ್ಗಿ ಆ ಜನಮತಿ ಪರಮಾನಂದ ಅತ್ತಿ ಮಾವ ಬಂದಾರ ಶತ ಪದರ ಸಹಿತ ಶಪ್ತ ವರ್ಣದ ಆಹೇರಿ ತಂದ ದಿಕ್ಪಾಲಕರು ಬಂದು ಸುರ್ಗಿ ಮಣಿಯ ಆಗಿದಾರು ಪಂಚ ತತ್ವದ ಸುರುಗಿ ಸುತ್ತಾರ ಪಂಚ ಸತ್ವರಜೋತ್ತಮ ಹಾಕಿದಾರು ಮೈ ಬಂಗಾರ ಅರಿಶಿಣ ತಂದದಿಂದ ಎಲ್ಲರೂ ಕೂಡಿ ಕಾರ್ಯ ಸೌರ ಚಿತ್ರ ಸೈನ ಉರ್ಧ್ವಸ್ ಅರ್ಧ್ವಶಿರ ಗಾಂಧರ್ವರ ಐವರೇ ದಿನ ಅಷ್ಟ ದುದುಂಬಿ ದೇವ ದುದುಂಬಿ ಬಂದು ಅಲ್ಲಿ ಕರೆ ಬಾಜಿ ಬಾಷ ಏ ವಿಶ್ವಕರ್ಮ ಪಂಚಾಳ ಪತ್ತಾರ ಮಾಡಿದ ಏಕ ಭಾವದ ತಾಳಿ ತಂದು ಮದಿಮಗಳ ಕೊರಳಾಗ ತಂದು ಗುಳ್ಳ ಕಟ್ಟ್ಯಾರ ಎಲ್ಲರೂ ಲಗ್ನ ಮಾಡೇ ತೀವ್ರಂತ ಕೊಟ್ಟಾರ ಚೌಡೇಶ್ವರಿ ಮಹಾಂಕಾಳಿ ರುದ್ರಾಯಣಿ ಗಂಗಾಭಾಗಿ ಗಂಗಾ ಬಂದು ಅರ್ಶಿಣ ತುಂಗಭದ್ರ ಮುತ್ತೈದೆಯರು ಬಂದು ನೀರ ಎರದ ರಾತ್ ಅತಿ ಮಾವತಂದ ಶತ ಪದ್ರದ ಆಹರಿ ಮಾಡಿ ಸರಿಯಾಗಿ ಲಗ್ನದ ವಿಸ್ತಾರ ಚಂದದಿಂದ ಕೇಳ ವಿಸ್ತಿಸ್ತಾರ ಇದು ಅಂತರಂಗದಲ್ಲೇ ತಂಗಿ ಲಗ್ನದ ವಿಸ್ತಾರ ಇದರಂತೆ ನೀನು ಎಲ್ಲ ಕೇಳಿಕೊತ ನಡೆಯ ನಿರ್ಧಾರ ನಮ್ಮ ಹೂಗಾರ್ ಹೂವ ತಂದಿದ್ದ ಭಾಷಿಂಗ ಕಟ್ಟಿದ್ದ ತೆಲಿಗಿ ಬೀಗದಿದ್ದ ವ್ಯಕ್ತಿದಿಂದ ಚತು ವ್ಯಕ್ತಿ ದಿಂದ ಚತುರ ಹಳೆ ಬಂತು ಆವಾಗ ಭರ ಪೂರ ಭಟ್ಟ ಜಿ ವೇದ ವೇದ ರೂಪ ಮಂತ್ರ ಓದ ಶಾರ ಮಂತ್ರ ವಾದ ಶಿ ಕಾಲ ಹಂಚಿದ ಭೌಮ ಬುದೀರ್ ಭದ್ರ ಬಂದ ಶನಿ ರಾಮು ಗಂಡ ಮಾಡಿ साराऊ केतू पार्य कि तार पार्य अगस्त्य वशिष्ठ व्यासमुनी गौड गणाचार्य आ ಅಗಸ್ತ್ಯ ವಶಿಷ್ಠ ವ್ಯಾಸಮುನಿ ಗೌಡ ಗಣಾಚಾರ್ಯ ಆದ್ರು ರೋಮೇಶ್ವರ ಸುಖ ಮುನಿ ಬಂದ್ರು ಶಬ್ದ ಋಷಿಗಾರ ವಿಧಾನ ಅಕ್ಕಿ ಎಲ್ಲರೂ ಕುಡಿಬಗಳ ಸುಳ ಅಂದ್ರ ಬುದ್ಧಿಗೂದಿ ಕಡಿಗಾರೋ ಮಳವೆಂದು ಕರೆ ನಾಲ್ಬಿಂದು ಕಲಾತೀತ ಇದೇ ಮುಖ್ಯ ಜಿವಾಳ ತಂಗಿ ನೀನು ಮಾತ್ರ ಕೇಳಿದು ತಿಳಿಸಿ ಹೇಳುವೆವು ಓದಿ ನೋಡ ತಂಗಿ ಪಂಚರತ್ನ ತಿಳಿಯುವುದು ಅಕ್ಕಿ ಕಾಳು ಬಿದ್ದ ಬಳಿಕ ಮುಖ್ಯ ಕೆಲಸನೇ ಮುಗಿದ ಹೋಯಿತು ಅಲ್ಲಿ ಕುದುರೆ ಯಾರು ಆಗಿದ್ರು ಯಾವ ದೇವ್ರಿಗೆ ಒಯ್ದರು ಮತ್ತು ಏಸ ಭೂಮಕ್ಕೆ ಹೋಳ್ಗಿ ಇಟ್ಟರು ಅಲ್ಲಿ ತಳವರ್ ಯಾವ ಕೂತಿದ್ದ ಎಲ್ಲಿ ಮೆರೆಸಿದ್ರು ಮಕ್ಕಳಿಗೆ ಇಂಥವೆಲ್ಲ ವಿಸ್ತಾರ ಕೇಳಾಡ್ರಿ ಹೆಣ್ಮಗಳು ಅದಕ್ಕೆ ಹಾದಿ ಬಿಟ್ಟು ಹಾಡೋದಲ್ಲ ತೊಂದು ರಾಕ್ಷಸನ ವಿಷಯ ಅವರು ಆ ರಾಕ್ಷಸನು ಇಲ್ಲಿ ಅದನ್ನ ಅಲ್ಲವ ಅವ ದಕ್ಷಿಣ ಕಡೆ ಕಾಲು ಮಾಡಿ ಮುಕ್ಕೊಂಡನ ಅಕ್ಕಿ ಹೊಟ್ಟಿಲೇ ಒಬ್ಬ ಹುಟ್ಟ್ಯನ ಮಗ ಸಾವಿರ ಆನೆ ಆನಿ ರೂಂಡವನು ಅವತ್ತು ಅದು ಹೊರಗೆ ಹುಡ್ಕ್ಯಾಳ್ರಿ ಸಿಗೋದಲ್ರಿ ಮಲ್ಲಪ್ಪಣ ಅದು ಇಲ್ಲಿ ಹುಡ್ಕ್ಯಾಡು ಆನೆ ಅಂದ್ರೆ ಏನು ಗಜಾಸೂರನ ಸಂವಾರ ಆಗೋ ತನಕ ಆ ಜ್ಞಾನ ಅನ್ನುವಂಥ ಮಗನಿಗೆ ಕೊಳಕ್ಕೆ ಹೈಕೊಳ್ಳಕ್ಕೆ ಬರುದಿಲ್ಲ ಅವು ಹೌದು ಹೊರಗಿಂದು ಪುರಾಣ ರೂಪ ಅಲ್ಲಿದು ಅದಕ್ಕೆ ಅವ ಹಾದಿ ಬಿಟ್ಟು ಹಾಡುದಲ್ಲತ್ತ ಬಡ್ಡಿಗೆ ದುರ್ಯೋಧನ ಮಗಸ್ತಾರೆ ಅದಕ್ಕೆ ಅದಕ್ಕೆ ಇದು ಎಲ್ಲ ಅವರ ಅಪ್ಪಯ್ಯ ಆರೋಪ ನಿರ್ವಿಷಯ ಅನ್ನುವಂಥವನೇ ಚಿದ್ಘನ ಎಂಬುವಂಥವನೇ ಅವರ ಅಪ್ಪ ಆ ಚಿದ್ಘನ ಅನ್ನುವಂಥ ಅವನ ಹಟ್ಟಿಯಿಂದಲೇ ಅಂಥ ಒಬ್ಬ ಮಗ ಹುಟ್ಟಬೇಕಾಗ್ತದೆ ಅವಾಗ ಅನಾಢ್ಯ ನಡಿತಿ ಅನ್ನುವಂಥ ಗಜಾಸುರ ಅಂದರೆ ಆನಿ ಅವಾಗ ಸಾವಿರ ಆನಿ ರುಂಡು ಕೊಳ್ಳಾಗ ಹಾಕಿಕೊಳ್ಳೋ ಬರ್ತದೆ ಅವನಿಗೆ ಈ ವಿಷಯ ರೂಪ ಅನ್ನುವಂಥದ್ದು ದೇನದಲ್ಲಿ ಇದು ರಾಕ್ಷಸಿ ಇದು ಕುಂಭಕರ್ಣ ಅವನಿಗೆ ಏನಾಗಬೇಕಂತ ಕೇಳ್ತಾರೆ ಅವರು ಅದಕ್ಕೆ ಅವ ಕುಂಭಕರ್ಣ ಆರು ತಿಂಗಳ ಮಕ್ಕಿದ್ದ ಆರು ತಿಂಗಳ ಉಣ್ತಿದ್ನಂತ ಬರದಾರ ಅವರು ಪುರಾಣದೊಳಗ ಇದಕ್ಕೆ ವಿಶಾರ ನಾವು ಏನು ಮಾಡ್ಬೇಕಾಗ ರಾಮಾಯಣ ಅನ್ನುವಂಥದ್ದು ಮೊದಲು ಅರ್ಥ ಮಾಡ್ಕೋ ರಾಮಾಯಣ ಅಂದ್ರೇನು ರಾಮನ ಅಯ್ಯನ ಅಂದ್ರೇನು ರಾಮನ ಬರುವಿಕೆ ಅಯೋಧ್ಯ ಎರಡು ಪ್ರತ್ಯಯಗಳ ಹತ್ತಿ ಅಯೋಧ್ಯ ಪಟ್ಟಣದ ಅರ್ಥ ಜ್ಞಾನ ಶಕ್ತಿ ಉಂಟಾಗದ ಮೊದಲಿಗೆ ಇದ್ದ ಮಾನವ ಅಂತ ಹೇಳ್ತಾರ ಇನ್ನ ಲಂಕಾ ಅಂದ್ರೇನು ಅಹಂಕಾರವ್ಯಕ್ತವಾದಂತಹ ಮಾನವ ದಶರಥನ ದಶೇಂದ್ರಿಗಳು ಯಾವ ತಾನು ಸ್ವಾಧೀನದಲ್ಲಿ ಇಟ್ಟುಕೊಂಡಿದ್ದಾನೋ ಯಾವನು ದಮನ ಮಾಡಿದ್ದಾನೋ ಅವನೇ ದಶರಥ ಜಾಗ್ರತ ವಿವೇಕಾರ ಸುಮಿತ್ರ ಅಂದ್ರೆ ಭವ ಕೈಕೈ ಅಂದ್ರೆ ಮಾನವ ಮಾನವ ಜನ್ಮದ ಮಾರ್ಗದರ್ಶಕಿ ರಾಮ ಅಂದ್ರೆ ಆತ್ಮರಾಮ ವಿವೇಕ ಗುಣಾನೇ ಲಕ್ಷ್ಮಣ ಜ್ಞಾನದ ರಾಶಿನೇ ಭರತ ಶತ್ರುಘ್ನ ಕಾಮ ಕ್ರೋಧಾದಿಗಳನ್ನು ದಮನ ಮಾಡುವ ಶಕ್ತಿನೇ ಶತ್ರುಘ್ನ ಕುಂಭಕರ್ಣ ಅಂದ್ರೆ ಕುಂಭ ಅಂದ್ರೆ ಕೊಡ ಕರ್ಣ ಅಂದ್ರೆ ಕಿವಿ ಕೊಡದೊಳಗೆ ಏನು ಹಾಕಿದ್ರು ಖಾಲೇನೇ ಆಗುವಂಥದ್ರಿ ಅದು ಅದಕ್ಕೆ ಗುರು ಬೋಧಾಮೃತ ಗ್ರಹಣ ಮಾಡಲಾದಂಥ ಘಟ ಇದ್ದಿದ್ದು ಸೋಮಾರಿಗುಣನೇ ಕುಂಭಕರ್ಣ ಅಂತ ಹೇಳ್ತಾರೆ ಅವರು ಇಲ್ಲಿ ಹುಡುಕ್ಯಾಡ್ರಿ ಸುಮ್ಮನೆ ಹೊರಗೆ ಹೋಗಿ ಆ ಶಣ್ಮುಖನಂಗೆ ಪ್ರತಿ ಸುತ್ತಲಾಕೋಬೇಡ್ರಿ ಗಣಪತಿ ಆಗ್ರಿ ಅಂದ್ರ ಶಾಣೆ ರಾತ್ರಿ ಅಲ್ಲೇ ಅವ ಮೂರು ಅವನಿಗೆ ಲಗ್ನ ಮಾಡಿದ್ರು ಸಿದ್ಧಿ ಬುದ್ಧಿ ಕೊಟ್ಟು ಸುಮ್ಮ ಸುಮ್ಮನೆ ಆ ಕಡೆ ಕಡೆ ಅಡವಿ ತುಳಿಯೋಕೆ ಕೆಲಸ ಅದು ಅದಕ್ಕೆ ಶಿವ ಸನ್ಮಾರ್ಗವೇ ಸೇತು ಇನ್ನು ಸಮುದ್ರ ಅನ್ನುವಂಥದ್ದೇ ಇದು ಮಾಯಾ ಬಾಜಾರ ಸೇತು ಬಂಧನದ ಕಲ್ಲಿನ ಹೆಸರು ಚಿತ್ತ ಮನ ಬುದ್ಧಿ ಅಹಂಕಾರ ಅಷ್ಟಮದ ಶಾಪ್ತ ವ್ಯಸನಗಳೇ ಸೇತು ಬಂಧನದ ಕಲ್ಲಿನ ಹೆಸರುಗಳು ಓಂ ನಮ ಶಿವ ಎನ್ನುವಂಥ ಮಂತ್ರವೇ ಮಾರುತಿ ಇನ್ನು ದಶ ಹದಿನೆಂಟು ಪದ್ಮ ವಾನರ್ ಅಂತ ಹೇಳ್ತಾರೆ ನೋಡ್ರಿ ಅದಕ್ಕೆ ಕಾಮ ಕ್ರೋಧ ಲೋಧ ಲೋಭ ಮದಮಚ್ಛರಿಗಳ ಆರು ಸತ್ವರಜ ತಮ್ಮ ಮೂರು ಆರು ಮೂರಲೇ ಹದಿನೆಂಟು ಇವೇ ಹದಿನೆಂಟು ಪದ್ಮ ಅಲ್ಲಿದೆ ವಾನರರು ಎಷ್ಟು ಎಲ್ಲ ತಿಳಿದು ನಾನು ವಾನ ನರ ಅಲ್ಲ ವಾಹನ ಇದ್ದೀನಿ ಅಂತ ಅನಿಸ್ತದಲ್ಲಿ ಅವಾಗ ಎಷ್ಟು ಎಲ್ಲ ಆದ ಬಳಿಕ ತನ್ನ ಅರು ತನಗೆ ಬಂದು ಒಬ್ಬ ಸೋತ್ರಿ ಬ್ರಹ್ಮನಿಷ್ಟು ಗುರು ಸಿಕ್ಕು ನಾನು ಜಡದೇಹಿ ಮಾನವ ಅಲ್ಲ ನಾನು ಶುದ್ಧ ಪರಬ್ರಹ್ಮ ಚೈತನ್ಯ ವಸ್ತುನೇ ನಾನು ಇದ್ದೀನಿ ಅನ್ನುವಂಥದ್ದು ಅರಿಯದೆ ಅರಿಯದೆ ರಾಮನ ಬರುವಿಕೆ ಅಂತ ರಾಮಾಯಣ ಅಂತ ಹೆಸರು ಕೊಟ್ಟರೆ ಇವ್ರು ಸುಮ್ ಸುಮ್ಮನೆ ಯಾಕಡೆರೆ ಯಾಕಡೆ ಜಿಗದ್ಯಾಡಿ ಏನು ಕೇಂದ್ರ ಮಾಡಿ ಎಲ್ಲರೂ ಮನೆಯಲಕ್ಕೆ ಹೋಗ್ತಾರೆ ಇವರು ಅದಕ್ಕೆ ಈಗ ಏನು ಹೇಳಬೇಕಾಗ್ಯದಂದ್ರೆ ಅಕಿ ಕಾಳ ಬಿದ್ದ ಬಳಿಕ ಮುಖ್ಯ ಕೆಲಸನೇ ಮುಗಿದ ಹೋಯಿತು ವಾಯುದೇವ ಕುದುರೆ ಆಗಿ ನಿಂತಾನು ಒಂಬ ತಗಸಿ ಪಟ್ಟಣದ ಒಳಗೆ ಮೆಣಸಿ ಮದಿ ಮಕ್ಕಳನ್ನು ಒಂಬ ತಗಸಿ ಪಟ್ಟಣದ ಒಳಗೆ ಮೆಣಸಿ ಮದಿ ಮಕ್ಕಳನ್ನು ೂಲು ಸೂಕ್ಷ್ಮ ಕಾರಣ ಮಹಾಕರ್ಣ ನಾಲ್ಕು ಓಣಿ ತಿರುಗಿ ಸಿಗಿ ತಂದ ರಾಗ ಮಕ್ಕಳನ್ನು ಅಲ್ಲಿ ಹಠ ಎಂಬೋ ತಳವ ರಗಿಸಿ ಒಳಗ ಕೂತಿದನು ಅಲ್ಲಿ ಹಠ ಎಂಬೋ ತಳವ ರಗಿಸಿ ಒಳಗ ಕೂತಿದನು ಉಪಸ ಕೊಟ್ಟು ಮಾರುತ ಗುಡಿಗಿ ತಂದ ರಾಗ ಮದಿ ಮಕ್ಕಳನ್ನು ತಿರುಗಿ ಮನೆಗೆ ಬಂದ್ರು ಬೀಗರಂತರ ಭೂಮ ಮಾಡುವನು ಆಗ ನಮ್ಮ ತಂದೆ ಸಾಹಿತ್ಯ ಸವರಿಸಿ ತಂದ ಕೊಟ್ಟನು ಕಾಕಗುಳದ ಗೋಧಿ ಬೀಸಿ ನಿರಾಳೆಂಬೋ ನೀರ ಹಾಕಿ ಅಷ್ಟಮದ ಎಂಬ ಸುಟ್ಟು ಕಟಿಗೆ ವರಿಯನ್ನು ಬುದ್ಧಿ ಹೂರ್ಣ ಹಾಕಿ ಮಾಡಲು ಹೋಳಿಗೆಯನ್ನು ಬುದ್ಧಿ ಹೂರ್ಣ ಹಾಕಿ ಮಾಡಲು ಹೋಳಿಗೆಯನ್ನು ಇಪ್ಪತ್ತೆರಡು ಹೋಳಿಗೆ ಮಾಡ್ಯಾರ ಸುಳ್ಳಿಲ್ಲ ಒಂದೊಂದು ಭೂಮ ಕನ್ನೊಂದು ಹೋಳಿಗೆ ಇಟ್ಟಾರ ಕೇಳ ಶಾಣ್ಯರನು ಅದಕ್ಕೆ ತುಪ್ಪ ಎಲ್ಲಿಂದ ತಂದರೀ ಕೇಳ ಶನು ಶ್ರದ್ಧಾ ಎಂಬ ಎಮ್ಮಿ ಹಿಂಡಿ ಭಕ್ತಿ ಎಂಬುದು ಹೆಪ್ಪ ಹಾಕಿ ಅನುಭವ ಎಂಬುದು ಬಣ್ಣಿ ತಗಲು ಭಾಂಡ್ಯ ತುಂಬ್ಯಾನು ಹಾಲಿಗೆ ಕೂಡಲಾರದ ತುಪ್ಪ ನಮ್ಮ ತಂದೆ ತಂದಾನು ಅಧ್ಯಾತ್ಮ ಕೇಳಿರಿ ನೀವು ಮೊದಲ ವಿಷಯ ಮಾಡಿ ಬದಲ ವಿಷಯ ಮಾಡಿ ಬದಲ ಕೇಳಿರಿ ವಾಳಾಗಿ 你那也。<Nina> <laughs>